ಆರ್ಎಸ್ಎಸ್ ಗೀತೆ ಹಾಡಿದ್ದಕ್ಕೆ ಡಿಸಿಎಂ ಡಿಕೆಶಿ ಕ್ಷಮೆ ಕೇಳಿದ ವಿಚಾರ ಕೊಪ್ಪಳದ ಹುಲಿಗಿಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೈದ್ಧಾಂತಿಕವಾಗಿ ನಮಗೂ ಆರ್ ಎಸ್ ಎಸ್ ಅವ್ರಿಗೂ ಆಗೋದಿಲ್ಲ. ದೇಶ ವಿಭಜನೆಗೆ ಮಹಮ್ಮದ್ ಅಲಿ ಜಿನ್ನಾ ಜೊತೆ ಇವರೂ ಕಾರಣ. ಕಾಂಗ್ರೆಸ್ ಮಾತ್ರ ಇಡೀ ದೇಶ ಒಗ್ಗಟ್ಟಾಗಿ ಇರಬೇಕು ಅಂತ ಹೇಳಿದವರು. ಕೊಪ್ಪಳದ ಹುಲಿಗಿಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಶ್ಲೋಕದ ವಿಚಾರ, ಕ್ಷಮೆ ಕೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಅವರವರ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ. ಇದೀಗ ಕಾಂಗ್ರೆಸ್ನ ಹಿರಿಯ ನಾಯಕ ರಾಮಲಿಂಗಾರೆಡ್ಡಿ ಅವರ ಪ್ರತಿಕ್ರಿಯೆ, ಆರ್ ಎಸ್ ಎಸ್ ಮತ್ತು ನಮ್ಮ ಸೈದ್ಧಾಂತಿಕ ನಿಲುವುಗಳು ಬೇರೆ ಬೇರೆ ಇದೆ ಅನ್ನೋದನ್ನು ಹೇಳಿದ್ದಾರೆ.
ಕೊಟ್ಟಿದ್ದಾರೆ. ಈಗ ನಮ್ಮದು ಸೈದ್ಧಾಂತಿಕವಾಗಿ ನಮಗೂ ಅವ್ರಿಗೂ ಆಗಲ್ಲ, ನಮ್ಮದೇ ಬೇರೆ ಅವ್ರದ್ದೇ ಬೇರೆ. ಈಗ ಉದಾಹರಣೆಗೆ ಒಂದು ಸ್ವಾತಂತ್ರ್ಯ ಚಳುವಳಿನಲ್ಲಿ ಆರ್ ಎಸ್ ಎಸ್ಸು ಭಾಗವಹಿಸಿದ್ರ? ನಿಮಗೆ ಕೇಳ್ತೀನಿ ಪ್ರಶ್ನೆ ಮಾಧ್ಯಮದವರಿಗೆ, ಆರ್ ಎಸ್ ಎಸ್ಸು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಯಾಕೆ ಭಾಗವಹಿಸಲಿಲ್ಲ? ಐವತ್ತೆರಡು ವರ್ಷಗಳ ಕಾಲ ನಮ್ಮ ರಾಷ್ಟ್ರಧ್ವಜವನ್ನು ನಾಗ್ಪುರ ಆರ್ ಎಸ್ ಎಸ್ ಕಚೇರಿ ಮೇಲೆ ಯಾಕೆ ಹಾರಿಸ್ಲಿಲ್ಲ? ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸದೇ ಇರ್ತಕ್ಕಂಥವರು ನಮ್ಮ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡದೆ ಐವತ್ತ ಐವತ್ತೆರಡು ವರ್ಷ ಅವರು ಬಾವುಟ ಹಾರಿಸದೇ ಇರ್ತಕ್ಕಂಥವ್ರು ದೇಶದ ಎಲ್ಲ ಭಾಗದಲ್ಲಿ ಅವರೆಲ್ಲ ಆರ್ ಎಸ್ ಎಸ್ ಶಾಲೆಗಳಲ್ಲಿ. ಆಮೇಲೆ ಇನ್ನೊಂದು, ನಮ್ಮ ದೇಶ ವಿಭಜನೆ ಆಗೋದಕ್ಕೆ ಯಾರು ಕಾರಣ? ಮಹಮ್ಮದ್ ಅಲಿ ಜಿನ್ನಾ ಒಂದು ಕಡೆ, ಇನ್ನೊಂದು ಕಡೆ ಇವರು. ಮಹಾತ್ಮ ಗಾಂಧಿಯವರು ನಾನು ಹೇಳಿದ ಮೇಲೆ ದೇಶ ವಿಭಜನೆ ಆಗಬೇಕು ಅಂತ ಹೇಳಿದ್ರು, ಜ್ಞಾಪಕ ಇದೆಯಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ಜಿನ್ನಾ ಅವರು ನಮಗೆ ಸ್ವತಂತ್ರ ದೇಶ ಬೇಕು ಅಂದರು, ಇವರು ಯಾರು ಸಾವರ್ಕರ್ ಇವರೆಲ್ಲ, ಇವರು ಕೂಡ ಸಪ್ರೇಟ್ ರಾಷ್ಟ್ರ ಬೇಕು ಅಂದರು. ಕಾಂಗ್ರೆಸ್ ಒಂದೇ, ಎಲ್ಲ ದೇಶ ಎಲ್ಲ ಒಟ್ಟಾಗಿರ್ಬೇಕು ಅಂತ ಹೇಳಿದ್ದು. ಶಿವ.